ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಮುಂಜಾನೆ ಇವಾಗ 4:30 ಆಗಿದೆ. ನಾನು ಇವತ್ತಿಂದ 4:30ಗೆ ಎದ್ದೇಳಬೇಕು 3 ತಿಂಗಳು ಅಂತ ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. ಚಾಲೆಂಜ್ ಮಾಡಿಕೊಂಡು ಬೆಳಗ್ಗೆ 4:30ಗೆ ಎದ್ದು ಮೇಲೆ ಟೆರೆಸ್ ಮೇಲೆ ಬಂದಿದ್ದೆ. ಇನ್ನೂ ಕತ್ತಲಾಗಿದೆ. ಟೆರೆಸ್ ಮೇಲೆ ಬಂದು ನಾನು ಸ್ವಲ್ಪ ಯೋಗ ಎಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಯೋಗ ಎಲ್ಲ ಮಾಡ್ತಿದ್ದೀನಿ. ತುಂಬ ದಿವಸದಿಂದ ಯೋಗ ಎಲ್ಲ ಬಿಟ್ಟಿದ್ದೆ ನಾನು. ನಾವು ಲೇಡೀಸ್ ಏನಪ್ಪ ಮಾಡ್ತೀವಿ, ಮೊದಲನೇ ತಪ್ಪು ಅಂದರೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ದುಡ್ಡಿನ ಪ್ರಾಬ್ಲಮ್ ಆಗಿರ್ಬೋದು, ಮಕ್ಳ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಗಂಡನ ಪ್ರಾಬ್ಲಮ್ ಆಗಿರ್ಬೋದು, ಒಟ್ಟಾರೆ ಏನೇ ಪ್ರಾಬ್ಲಮ್ ಬಂದರೂ ನಮ್ಮ ಕಡೆ ನಾವು ಇಂಟ್ರೆಸ್ಟ್ ತೋರಿಸೋದನ್ನು ಬಿಟ್ಬಿಡ್ತೀವಿ. ಅಂದರೆ ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೊಳ್ಳೋದನ್ನು ಬಿಟ್ಬಿಡ್ತೀವಿ. ನಾಳೆ ದಿವಸ ಇದೆಲ್ಲ ದುಡ್ಡು ಬರ್ಬೋದು, ಗಂಡ ಸರಿ ಹೋಗ್ಬೋದು, ಮಕ್ಕಳು ಸರಿ ಹೋಗ್ಬೋದು, ಹೆಲ್ತ್ ಹಾಳಾಗಿಬಿಟ್ರೆ ಅದು ಯಾವುದೂ ವಾಪಸ್ ತಂದುಕೊಡಲ್ಲ. ಹಾಗಾಗಿ ಅದು ಸಮಸ್ಯೆ ಅನ್ನೋದು ನಾವು ಸಾಯೋ ತನಕ ಒಂದಲ್ಲ ಒಂದು ರೀತಿ ಬರ್ತಾನೆ ಇರುತ್ತೆ. ಹಾಗಾಗಿ ಆ ಸಮಸ್ಯೆನ ದೂರ ಇಟ್ಬಿಟ್ಟು, ಅಥವಾ ಅದು ಬಂದರೂ ಪರವಾಗಿಲ್ಲ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಮ್ಮದು ಕಡೆ ನಾವು ಕೇರ್ ಮಾಡ್ದಿರ ಇಷ್ಟು ದಿವಸ ಕೂತಿದ್ದು ಸಾಕು, ಇವಾಗ ನನ್ನ ಬಗ್ಗೆ ನಾನು ಕೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವತ್ತಿಂದ ಯೋಗ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು 4:30ಗೆ ಎದ್ದೇಳಬೇಕು ಅಂದ್ಕೊಂಡು ಎದ್ದು ಯೋಗ ಎಲ್ಲ ಕಂಪಲ್ಸರಿ 3 ತಿಂಗಳು ಅಟ್ಲೀಸ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ಜೊತೆ ನೋಡಿ ಆ ಬೆಕ್ಕು ಕೂಡ ಬಂದಿದೆ, ಏನು ಮಾಡ್ತಾಯಿದ್ದಾರೆ ಇನ್ನೂ ಬರಲಿಲ್ಲ ಕೆಳಗಡೆ ಅಂತ. ಸರಿ, ಹಾಲಿರಲಿಲ್ಲ, ಹಾಲು ತೊಗೊಂಬರೋಣ ಅಂದ್ಕೊಂಡು ಹಾಲು ತೊಗೊಂಬರೋದಕ್ಕೆ ಸ್ವಲ್ಪ ದೂರ ಇದೆ, ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕಪಕ್ಕದಲ್ಲಿ ಇರೋ ಅಂಗಡಿಗಳು 7 ಗಂಟೆ ಆದರೂ ಅಂಗಡಿ ಓಪನ್ ಆಗಲ್ಲ. ಸ್ವಲ್ಪ ದೂರದಲ್ಲಿ ಹೋದರೆ ತೆಗೆದಿರ್ತಾರೆ ಅವರು 5 ಗಂಟೆಗೆಲ್ಲ. ಸರಿ, ಅಲ್ಲೋಗಿ ತೊಗೊಂಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಹಾಲು ತಗೊಂಡು ರಿಟರ್ನ್ ಬರ್ತೀನಿ ಮನೆಗೆ. ರಿಟರ್ನ್ ಬರೋ ಅಷ್ಟರಲ್ಲಿ ನೋಡಿ, ಇದು ಹೊರ್ಗಡೆ ಬೆಕ್ಕು, ಅವನು ಕೂಡ ವೆಯ್ಟ್ ಮಾಡ್ತಾ ಇದ್ದಾನೆ ಹಾಲಿಗೆ. ನಾನು ಹಾಲು ತಗೊಂಡು ಬರುವಾಗ ನನ್ನ ಹಿಂದೆಲೇ 2 ನಾಯಿಗಳು ಬರುತ್ತೆ. ಅವ್ರಿಗೂ ಸ್ವಲ್ಪ ಹಾಲು ಹಾಕೋಣ ಅಂದ್ಕೊಂಡು ಮನೆಯಿಂದ ಹಾಲು ಕಟ್ ಮಾಡಿ ಒಂದು ಪ್ಲಾಸ್ಟಿಕ್ ತಟ್ಟೆ ಇಟ್ಟಿರ್ತೀನಿ ನಾನು ನಾಯಿಗಳಿಗೆ ಅಂತಾನೆ. ಅವರಿಬ್ರಿಗೂ ನೋಡಿ ಹಾಲು ಹಾಕಿದ್ದೀನಿ. ಈ ನಡುವೆ ಪಾಪ ನಾಯಿಗಳಿಗೆ ಯಾರು ನೋಡಿ ಬಿಸ್ಕಿಟ್ ಹಾಕ್ತಿರ್ತಾರೆ. ಬಿಸ್ಕಿಟ್ ಹಾಕಲಿ, ಆದರೆ ಪಾರ್ಲೆಜಿ ಬಿಸ್ಕಿಟ್ ಹಾಕ್ತಾರೆ, ಅದರಲ್ಲಿ ತುಂಬ ಸ್ವೀಟ್ ಇರುತ್ತೆ. ಆ ಸ್ವೀಟ್ ಬಿಸ್ಕೆಟ್ ತಿನ್ನೋದ್ರಿಂದ ನಾಯಿಗಳು ತುಂಬ ಅಲರ್ಜಿಗಳಾಗಿ, ಅಲ್ಲಲ್ಲೇ ಹೇನ್ಗಳಾಗಿ, ಅದು ಕೆರ್ಕೊಂಡು ಹುಣ್ಣುಗಳಾಗಿ ಇತ್ತೀಚೆಗೆ ನಾಯಿಗಳ ಪರಿಸ್ಥಿತಿ ನೋಡೋಕ್ಕಾಗಲ್ಲ. ದಯವಿಟ್ಟು ನಾಯಿಗಳಿಗೆ ಸ್ವೀಟ್ ಬಿಸ್ಕೆಟ್ ಹಾಕಬೇಡಿ. ಅವ್ರಿಗೆ ಊಟ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಬಿಸ್ಕೆಟ್ ಅಂತೂ ಹಾಕಲೇಬೇಡಿ. ಒಂದು ವಾರಕ್ಕೊಂದು ಸತಿ ಆದರೂ ಪರವಾಗಿಲ್ಲ, ಸ್ವಲ್ಪ ಅವ್ರಿಗೆ ಅನ್ನ ಕೊಡಿ, ಇಲ್ಲ ಬ್ರೆಡ್ ಕೊಡಿ. ಸ್ವೀಟ್ ಬಿಸ್ಕೆಟ್ ಅಂತೂ ಕೊಡಲೇಬೇಡಿ. ಪಾಪ ಅವ್ರ ಪರಿಸ್ಥಿತಿ ನೋಡೋಕೆ ಆಗ್ತಾನೇ ಇಲ್ಲ.
ಸರಿ, ಅವ್ರಿಗೆ ಹಾಲು ಹಾಕಿದ್ದಾಯಿತು. ನಾನು ಕಿಚನಿಗೆ ಬಂದು ಸ್ವಲ್ಪ ಉಪ್ಪಿಟ್ಟು ಮಾಡೋಣ, ತರಕಾರಿ ಎಲ್ಲ ಹಾಕಿ ಅಂತ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಇದು ನೋಡಿ, ಇದು ಹಸಿಮೆಣ್ಸಿನ್ಕಾಯಿ ಒಂದು ಡಬ್ಬದಲ್ಲಿ ಇಟ್ಟಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಇದು ಡಬ್ಬಗಳೆಲ್ಲ ನಾನು ಮೀಶೋಲ್ಲಿ ಆರ್ಡ್ರ್ ಮಾಡಿ ತೊಗೊಂಡು ಬಂದಿದ್ದೀನಿ ಅಂತ. 6 ಇದೆ ಬಾಕ್ಸು. ಇದು ಏನಪ್ಪ ಇದ್ರ ಗುಣ ಅಂತಂದರೆ, ತರಕಾರಿ ಎಲ್ಲ ಇದ್ರಲ್ಲಿ ಹಾಕಿದರೆ ನೋಡಿ, ಅದು ಒಂದು ಜಾಲರಿ ಕೊಟ್ಟಿರ್ತಾರೆ, ಆ ಜಾಲರಿ ಕೆಳಗಡೆ ಆಗಿಬಿಡುತ್ತೆ. ಅದ್ರ ಮೇಲೆ ನಾವು ತರಕಾರಿ ಎಲ್ಲ ಇಟ್ಟರೆ ಏನು ನೀರು ಬೀಳುತ್ತಲ್ಲ, ಅದು ಸ್ಟ್ಯಾಂಡ್ ಕೆಳಗಡೆ ಹೋಗುತ್ತೆ. ಈ ತರಕಾರಿಗಳಿಗೆ ಯಾವುದೇ ಥರ ಎಫೆಕ್ಟ್ ಆಗಲ್ಲ, ಕೊಳ್ತೋಗೋದಾಗ್ಬೋದು ಅಥವಾ ಒಂಥರ ಆಗುತ್ತಲ್ಲ, ಬೂಸ್ಟ್ ಬರೋದು ಆಗಿರ್ಬೋದು, ಅದು ಯಾವುದೂ ಬರಲ್ಲ. ತುಂಬ ಒಂದು 15 ದಿವಸ ಒಂದು ತಿಂಗಳ ತನಕ ಯಾವುದೇ ತರಕಾರಿ ಹಾಳಾಗಲ್ಲ. ಮತ್ತು ಫ್ರಿಜ್ಜಲ್ಲಿ ಇಡೋದಕ್ಕೆ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಜೋಡಿಸಿ ಇಡ್ಬೋದು.
ಉಪ್ಪಿಟ್ಟು ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಉಪ್ಪಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಬಾಯಿಗೂ ರುಚಿ, ಮೂಗುಗೂ ಒಳ್ಳೆ ಪರಿಮಳ, ಮತ್ತು ಕಣ್ಣಿಗೆ ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಸ್ಮೆಲ್ಲು ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಟೇಸ್ಟ್ ನೋಡೋಣ ಒಂದೆರಡು ಸ್ಪೂನು ಅಂದ್ಕೊಂಡು ನಾನು ಅಲ್ಲೇ 2 ಸ್ಪೂನು ತುಪ್ಪ ಹಾಕ್ಕೊಂಡು ಟೇಸ್ಟ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಸರಿ, ಸ್ವಲ್ಪ ಟೀ ಕುಡಿಯೋಣ, ಬೆಳಗ್ಗೆಯಿಂದ ಟೀ ಕುಡ್ದಿಲ್ಲ ಅಂದ್ಕೊಂಡು ಹೊರಗಡೆ ಈ ಬೆಕ್ಕುಗಳ ಜೊತೆ ಆಟ ಆಡಿಕೊಂಡು ಟೀ ಕುಡ್ಕೊಂಡು ಕೂತ್ಕೊಂಡಿದ್ದೀನಿ. ನಿಮಗೆ ಡೌಟ್ ಬರ್ತಿರ್ಬೋದು, ಏನಪ್ಪ ಲಾಸ್ಟ್ ವೀಡಿಯೋದಲ್ಲೆಲ್ಲ ಇವರು ಬೆಕ್ಕಿಲ್ಲ ಅಂತ ಅಳ್ತಾಯಿದ್ರು, ಇವಾಗ ಯಾವುದು ಬೆಕ್ಕು ಅಂತ. ಮತ್ತೆ ಯಾವುದೋ ಬೆಕ್ಕು ಹೊಸ ಮರಿಗಳ ಜೊತೆ ಬಂದಿದೆ. ನಮ್ಮ ಮನೇಲಿ ಇದಕ್ಕೆ ಮುಂಚೆ ಏನು 15 ಬೆಕ್ಕಿತ್ತಲ್ಲ, ಅದು ಒಂದೊಂದಾಗಿ ಬಂದು ನಮ್ಮ ಮನೇಲಿ ಸೇರಿಕೊಂಡಿದ್ದು. ಎಲ್ಲ ಹೊರ್ಗಡೆಯಿಂದ ಬಂದಂಥ ಬೆಕ್ಕುಗಳೇ, ಯಾವುದು ನಾವು ಕಾಸು ಕೊಟ್ಟು ತೊಗೊಂಡು ಬಂದಿದ್ದ ಬೆಕ್ಕು ಅಲ್ಲ. ಹೊರ್ಗಡೆಯಿಂದ ಬರ್ತಾ ಇದ್ದಕ್ಕಂಥ ಒಂದು ಚಿಕ್ಕ ಚಿಕ್ಕ ಮರಿಗಳು ಆಗಿರ್ಬೋದು, ಮತ್ತು ಪ್ರೆಗ್ನೆಂಟ್ ಅಮ್ಮಂದಿರಾಗಿರ್ಬೋದು, ಅವ್ರಿಗೆ ಒಂದೆರಡು ದಿವಸ ಹಾಲು ಹಾಕೋದ್ರಿಂದ, ಊಟ ಹಾಕೋದ್ರಿಂದ ಅವರು ಪದೇ ಪದೇ ಬರ್ತಾನೆ ಇದ್ದರು.
ಬುಡ್ಡಿ ಬೇಬಿ, ಓ ಏನು ಮಹಾಲಕ್ಷ್ಮಿ ಥರ ಇದೆಯಾ? ಬೈಲಿ ಬೇಬಿ, ಬುಡ್ಡಿಮ್ಮ,
ನನಗೆ ದೂರ ಓಡಿಸೋದಕ್ಕೆ ಆಗಲಿಲ್ಲ, ಪಾಪ ಅಂದ್ಕೊಂಡು ಊಟ ಹಾಕ್ತಾನೇ ಬಂದೆ.
ಲಿಲ್ಲಿ ಲಿಲ್ಲಿ,
ಅವರು ನಮ್ಮನೆ ಹತ್ರನೇ ಸೇರ್ಕೊಂಬಿಟ್ರು.
ಯಾರು ಚೆನ್ನಾಗಿದ್ದಾರೆ ನೋಡೋಣ, ಕುತ್ಕೊಳ್ರಿ.
ಸ್ವಲ್ಪ ದಿವಸ ನಮ್ಮನೆ ಹೊರ್ಗಡೆ ಇದ್ದರು, ಆಮೇಲೆ ಒಳಗಡೆ ಬಂದರು.
ಲಿಲ್ಲಿನೇ ಚೆನ್ನಾಗಿದೆ.
ಅದೇ ಥರ ಕಂಟಿನ್ಯೂ ಆಗೋಯ್ತು. ಸರಿ, ಹಾಗೆ 15 ಬೆಕ್ಕು ಇತ್ತು ನಮ್ಮ ಮನೇಲಿ. ನಮಗೆ ಯಾವತ್ತೂ ಕಷ್ಟ ಅಂತ ಆಗಲಿಲ್ಲ. ಫಸ್ಟು ಚಿಂಟು ಅಂತ ಬಂದಳು. ಆ ಮಗು ಇಂದ ಅವಳನ್ನ ಬಾತ್ರೂಮಲ್ಲಿ ಅಭ್ಯಾಸ ಮಾಡ್ದು. ಅವಳು ಏನೇ ಮಾಡಬೇಕಂದ್ರೂ ಗಲೀಜು ಅದು ಬಾತ್ರೂಮಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಾದಮೇಲೆ ಬುಡ್ಡಿ, ಅವಳು ಹುಟ್ಟಿದಂಥ ಮಗು 3 ಹುಟ್ಟಿತು, ನಮ್ಮ ಮನೇಲೇ ಹುಟ್ಟಿತ್ತು. ಅದು 3ರಲ್ಲಿ 2 ಸತ್ತೋಯ್ತು, ಒಂದು ಮಾತ್ರ ಇದ್ಲು. ಅವಳ ಹೆಸರೇ ಬುಡ್ಡಿ. ತುಂಬ ಚೆನ್ನಾಗಿದ್ಲು ಬುಡ್ಡಿ. ಅವಳಿಗೆ ಅವರಮ್ಮ ಏನೋ ಹಾಲು ಕೊಡ್ತಾ ಇರಲಿಲ್ಲ, ನಾವೇ ಬಾಟ್ಲು ತರಿಸಿ ಹಾಲು ನಾನೇ ಕೊಡ್ತಾಯಿದ್ದೆ ಚಿಕ್ಕ ಮಗುವಿನಿಂದ. ಅವಳು ಅವ್ರ ಅಮ್ಮನ ಹತ್ರ ಜಾಸ್ತಿ ಬೆಳೀಲೇ ಇಲ್ಲ, ನಮ್ಮ ಹತ್ರನೇ ಜಾಸ್ತಿ ಬೆಳೆಯೋದಕ್ಕೆ ಅಭ್ಯಾಸ ಆಗೋದ್ಲು. ನಾವು ಕಿಚನಲ್ಲಿದ್ದರೆ ಕಿಚನ್ಗೆ ಮತ್ತೆ ನಮ್ಮ ಜೊತೆ ಮಲಗ್ತಾ ಇದ್ಲು ಅವಳು, ಬೆಕ್ಕುಗಳ ಜೊತೆನೇ ಮಲಗ್ತಾ ಇರಲಿಲ್ಲ. ನಾನು ಏನು ಕೆಲ್ಸಕ್ಕೆ ಹೋದರೂ ಕೂಡ ಅಂಗಡಿಗೆ ಹೋಗಲಿ ಅಥವಾ ಕೆಳಗಡೆ ಕಸ ಗುಡ್ಸೋಕ್ಕೆ ಹೋಗಲಿ, ಏನು ಮಾಡ್ತಾ ಇದ್ರೂ ಅವಳು ಬಂದು ಅಲ್ಲಿ ಕುತ್ಕೊಳ್ತಾ ಇದ್ಲು. ಅವಳಿಗೆ ನಿದ್ದೆ ಬರ್ತಾಯಿದ್ರು ಕೂಡ ಅವಳು ನಮ್ಮ ಮುಂದೆನೇ ಕುತ್ಕೊಂಡು ತೂಗುಡಿಸ್ತಾ ಕುತ್ಕೊಳ್ತಾ ಇದ್ಲು. ಸರಿ, ಒಂದು ದಿವಸ ನಮಗೆ ಅಕ್ಕಪಕ್ಕದವ್ರದ್ದು ಕಿರಿಕ್ ಜಾಸ್ತಿ ಆಗುತ್ತೆ. ನಾವೇನು ಯೋಚನೆ ಮಾಡ್ತೀವಿ, ರೆಸ್ಕ್ಯೂ ಟೀಮ್ಗೆ ಕೊಟ್ಬಿಡೋಣ ಅಂದ್ಕೊಂಡು ತುಂಬ ರೆಸ್ಕ್ಯೂ ಟೀಮ್ ಕಾಲ್ ಮಾಡಿ ಕೇಳಿದಾಗ ಅದರಲ್ಲಿ ಇಬ್ಬರು ತಗೊಳ್ತೀನಿ ಅಂತ ಹೇಳ್ತಾರೆ. ಅದರಲ್ಲಿ ಒಬ್ಬರನ್ನ ನಾವು ಆಯ್ಕೆ ಮಾಡಿ ಅವ್ರಿಗೆ ನಾವು ಕೇಳ್ಕೊಳ್ತೀವಿ, ನಾವು ಅವಾಗವಾಗ ಬಂದು ನೋಡ್ಬೋದಾ, ಮತ್ತು ನೀವು ಬಿಡ್ತೀರಾ, ನಾವು ಫುಡ್ಡೆಲ್ಲ ಅವ್ರಿಗೆ ಕೊಡ್ಬೋದಾ ಅಂತ ಕೇಳಿ ಅವ್ರಿಗೆ 10,000 ರೂಪಾಯಿ ಕೊಟ್ಟು ನಾವು ಬೆಕ್ಕೆಲ್ಲ ಕೊಟ್ಬಿಟ್ಟು ಅವ್ರಿಗೆ. ಸರಿ, ಕೊಟ್ಟು 2 ದಿವಸ ಆದಮೇಲೆ ಅವ್ರನ್ನ ಕೇಳ್ತೀವಿ, ಬೆಕ್ಕು ಎಲ್ಲಿ ಅಂತ ಹೇಳಿದ್ರೆ, ಹೋಗಿ ತಕ್ಷಣ ಅಲ್ಲಿ ಹೋಗಿ ನನ್ನ ಮಗನ್ನ ಕಳಿಸ್ದೆ, ಹೋಗೋ ನೋಡ್ಕೊಂಡು ಬಾ ಬೆಕ್ಕುಗಳೆಲ್ಲ ಹೇಗಿದ್ದಾರೆ ಅಂತ. ನನ್ನ ಮಗ ಹೋಗಿ ನೋಡಿದ್ರೆ ಅಲ್ಲಿ ಬೆಕ್ಕೇ ಇರಲಿಲ್ಲ, ಬರೀ 2 ಹೆಣ್ಣು ಬೆಕ್ಕುಗಳು ಮಾತ್ರ ಇತ್ತಂತೆ. ಅದರಲ್ಲಿ ಆ ಒಂದು ಹೆಣ್ಣು ಬೆಕ್ಕುಗೆ, ಅದು ಚಿಂಟು ಅಂತೀವಲ್ಲ, ಆ ಮಗುಗೆ ಏನೋ ತುಂಬ ಮುಖದಲ್ಲೆಲ್ಲ ಗಾಯಗಳು ಅದು ಇದು ಆಗಿತ್ತು ಅಂತ ಹೇಳ್ದ. ಆಮೇಲೆ ನಮಗೆ ತುಂಬ ಬೇಜಾರಾಯಿತು ಆ ವಿಷಯ ಕೇಳಿ. ಚಿಕ್ಕ ಮರಿಗಳಂದರೆ ಚಿಕ್ಕ ಮರಿಗಳು ಮಮ್ಮಿ ಹತ್ರ ಹಾಲು ಕುಡಿತಾಯಿದ್ರು, ಅವ್ರ ಮಮ್ಮಿ ಹತ್ರ, ಚಿಂಟು ಹತ್ರ ಆಗಿರ್ಬೋದು. ಇನ್ನೊಂದು ಕೂಡ ಮರಿ ಹಾಕಿತ್ತು.
ಬುಡ್ಡಿ ಬಾ ಒಳಗಡೆ ಮಲ್ಕೋ.
ಟೋಟಲ್ 6 ಮರಿಗಳು ನಾವು ಕೊಟ್ಟಿದ್ವಿ. ತುಂಬ ಪುಟಾಣಿ ಮಕ್ಕಳು.
ಗುಡ್ಡಿಮಾ,
ಅಲ್ಲಿ ಸೇಫಾಗಿರ್ತಾರೆ, ನಮ್ಮ ಮನೇಲಿ ಕಷ್ಟ ಅಂದ್ಕೊಂಡು ನಾವು ಅಲ್ಲಿ ಕೊಟ್ಟರೆ 2 ದಿವಸಕ್ಕೆಲ್ಲ ಅವ್ರ ಹತ್ರ ಇರಲಿಲ್ಲ.
ಗುಡ್ಡಿ ಗುಡ್ಡಿ
ಕೇಳಿದರೆ ಅವರು ನಾವು ಅಡಾಪ್ಟ್ ಕೊಟ್ಬಿಟ್ವಿ, ಅಡಾಪ್ಟ್ ಕೊಟ್ವಿ ಅಂತ ಹೇಳಿದ್ರು. ನಾವು ಅವ್ರಿಗೆ ಯಾರಿಗೆ ಕೊಟ್ಟಿದ್ದೀರಾ, ಒಂದು ಸತಿ ನೋಡ್ತೀವಿ, ತೋರಿಸಿ ತೋರಿಸಿ ಅಂತ ಕೇಳಿ ಸಾಕಾಯಿತು, ರಿಕ್ವೆಸ್ಟ್ ಎಲ್ಲ ಮಾಡಿ ಸಾಕಾಯಿತು. ಅವ್ರು ಇದುವರೆಗೂ ನಮಗೆ ತೋರಿಸ್ಲಿಲ್ಲ. ಒಂದಲ್ಲ ಒಂದು ರೀಸನ್ ಹೇಳ್ಕೊಂಡೇ ಬಂದರು. ಏನು ಮಾಡೋಕ್ಕಾಗಲ್ಲ, ತುಂಬ ಬೇಜಾರಾಗುತ್ತೆ. ಏನು ಹೇಳಬೇಕು, ಏನು ಮಾತಾಡಬೇಕು ನನಗಂತೂ ಗೊತ್ತಾಗಲ್ಲ.
ಅದೇ ಅಂತ
ತುಂಬ ಮುಗ್ಧ ಮನಸ್ಸಿನ ಮಕ್ಕಳುಗಳು ಇವರು, ಪ್ರಾಣಿಗಳು.
ಹೋಗಲ್ಲ ತಾತ ಹತ್ರ ತಗೊಳಂತೆ.
ನಮ್ಮನ್ನೇ ನಂಬ್ಕೊಂಡು ನಮ್ಮ ಮನೇಲಿದ್ದು ಅವರು ಎಲ್ಲಿ ಹೋಗ್ತಿದ್ದಾರೆ ಅಂತ ಗೊತ್ತಿಲ್ದಿರನೇ ಎಲ್ಲ ಬಾಕ್ಸಲ್ಲಿ ಹಾಕಿ ಕೊಟ್ಬಿಟ್ಟು ಅವರು ಹೋಗುವಾಗ ಹರಿಸ್ತಾ ಇದ್ದಿದ್ದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತಿದೆ.
ಅವೇ ಅವರು.
ಅದರಲ್ಲೂ ಬುಡ್ಡಿ ಅಂತೂ ಆ ಬುಟ್ಟಿಗೆ ಹಾಕುವಾಗ ನಮ್ಮನ್ನೇ ನೋಡಿ ನೋಡಿ ಅಳ್ತಾ ಇದ್ಲು. ಅದು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಮತ್ತೆ ನೋಡೋಕೆ ಆಗಲೇ ಇಲ್ಲ. ಪ್ರಾಣಿ ಯಾವುದೇ ಆಗಲಿ, ಬೆಕ್ಕಾಗಲಿ ನಾಯಿ ಆಗಲಿ, ನಿಮ್ಮ ಮನೆಗಳ ಹತ್ರ ಬಂದರೆ ದಯವಿಟ್ಟು ಸ್ವಲ್ಪ ಹಾಲು ಹಾಕಿ, ಊಟ ಹಾಕಿ. ತಣ್ಣೀರು ಎರಚೋದು, ಬಿಸಿನೀರು ಎರಚೋದು, ಹೊಡಿಯೋದು ಆ ಥರ ಎಲ್ಲ ಮಾಡಬೇಡಿ. ಯಾರೂ ಅಪಶಕುನ ಅಲ್ಲ, ಮನುಷ್ಯನಿಗಿಂತ ಅಪಶಕುನ ಯಾವುದೇ ಬೆಕ್ಕಾಗಲಿ ನಾಯಿ ಆಗಲಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಕ್ಯೂಟಿ ಕರಿ ನೀನು ಗುಂಡು.
ಏನಪ್ಪ ಇವರು ಯಾವಾಗ ನೋಡು ನಾಯಿ ಬೆಕ್ಕು ಅಂತ ಮಾತಾಡ್ತಿರ್ತಾರೆ, ಇವರು ವಿಡಿಯೋ ನೋಡೋದು ವೇಸ್ಟ್ ಅಂತ ನೀವು ಬೇಜಾರು ಆಗಬೇಡಿ ದಯವಿಟ್ಟು.
ಯಾರು ಬೇಜಾರಾಗ್ದಿರ ನನ್ನ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತಿನ ನೈಟು ಊಟಕ್ಕೆ ನಾನು ಮುದ್ದೆ ಮತ್ತು ಸೊಪ್ಪು ಸಾರು, ಮೊಟ್ಟೆ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಕಾಂಬಿನೇಷನ್ನು ಅಂತ. ಇವತ್ತಿನ ಲಾಗ್ ಇಷ್ಟೇ, ಮುಂದಿನ ಲಾಗಲ್ಲಿ ಬರ್ತೀನಿ ಅಂತ ಹೇಳ್ತಾ, ಯಾರ್ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಹೇಳ್ತೀನಿ.